ಮಂಡ್ಯ ಆನೆ ದಾಳಿಗೆ ಬಾಳೆ ಬೆಳೆ ನಾಶ, ರೈತ ಕಂಗಾಲು.
ನಾನು ಮಾತಾಡ್ತೀನಿ ಆಯ್ತಾನ? ಅದೊಂದು ಫುಲ್ಲು ಮಾಡು.
ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ದಬ್ಬಳ್ಳಿ ಗ್ರಾಮದಲ್ಲಿ ಘಟನೆ. ರಾಮಚಂದ್ರು ಎಂಬ ರೈತನ ತೋಟಕ್ಕೆ ನುಗ್ಗಿರುವ ಆನೆಗಳ ಹಿಂಡು ರಾತ್ರೋರಾತ್ರಿ ಆನೆ ದಾಳಿಯಿಂದ ಬಾಳೆ ಬೆಳೆ ನಾಶ. ತೋಟಕ್ಕೆ ಅಳವಡಿಸಿರುವ ಸೋಲಾರ್ ತಂತಿಯನ್ನೇ ತುಳಿದು ಬೆಳೆ ನಾಶ ಮಾಡಿರುವ ಕಾಡಾನೆಗಳು. ಶಿಂಷಾ ಕಾಡಿನಿಂದ ಬಂದಿರುವ ಕಾಡಾನೆ ಹಿಂಡು ಬಾಳೆ ಗಿಡಗಳನ್ನ ನಾಶದಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ.
ನಾವು ದಬ್ಬಾಳಿ ಗ್ರಾಮದ ರೈತರು. ನಾವು ಸುಮಾರು ಹತ್ತು ಲಕ್ಷ ಖರ್ಚು ಮಾಡಿ ಸೋಲಾರ್ ಫೆನ್ಸನ್ನು ಅಳವಡಿಸಿಕೊಂಡು ಬಾಳೆ ಮತ್ತು ಅಡಕೆ ಬೆಳೆಯನ್ನು ಬೆಳೆದು ಬೆಳೆದಿದ್ದು ಬಾಳೆ ಕಟಾವಿಗೆ ಬಂದಿತ್ತು. ನಿನ್ನೆ ರಾತ್ರಿ ಆನೆ ದಾಳಿ ಮಾಡಿ ಸುಮಾರು ಇನ್ನೂರು ಗೆಡ್ಡೆಯಷ್ಟು ಬಾಳೆಯನ್ನು ನಾಶಪಡಿಸಿದೆ. ಶಿಂಷಾದ ಫಾರೆಸ್ಟ್ರು ಯಾರೂ ಇದ್ರ ಬಗ್ಗೆ ಗಮನ ಕೊಡ್ತಾಯಿಲ್ಲ. ದಯವಿಟ್ಟು ಮೇಲಧಿಕಾರಿಗಳು ಇದ್ರ ಗಮನ ಕೊಟ್ಟು ರೈತರು ಉಳಿಸ್ಬೇಕು, ಇಲ್ಲರ ರೈತರು ಆತ್ಮಹತ್ಯೆ ಮಾಡ್ಕೋಬೇಕಾಯ್ತದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಮಾಡ್ದಾ ಮಾಡು, ಇದನ್ನು ಮಾಡು, ಇದಾಯ್ತಾ, ಅದೊಂದು ಫುಲ್ಲು ಮಾಡು.
ಮಂಡ್ಯ ಆನೆ ದಾಳಿಗೆ ಬಾಳೆ ಬೆಳೆ ನಾಶ, ರೈತ ಕಂಗಾಲು. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ದಬ್ಬಳ್ಳಿ ಗ್ರಾಮದಲ್ಲಿ ಘಟನೆ. ರಾಮಚಂದ್ರು ಎಂಬ ರೈತನ ತೋಟಕ್ಕೆ ನುಗ್ಗಿರುವ ಆನೆಗಳ ಹಿಂಡು ರಾತ್ರೋರಾತ್ರಿ ಆನೆ ದಾಳಿಯಿಂದ ಬಾಳೆ ಬೆಳೆ ನಾಶ. ತೋಟಕ್ಕೆ ಅಳವಡಿಸಿರುವ ಸೋಲಾರ್ ತಂತಿಯನ್ನೇ ತುಳಿದು ಬೆಳೆ ನಾಶ ಮಾಡಿರುವ ಕಾಡಾನೆಗಳು. ಶಿಂಷಾ ಕಾಡಿನಿಂದ ಬಂದಿರುವ ಕಾಡಾನೆ ಹಿಂಡು ಬಾಳೆ ಗಿಡಗಳನ್ನ ನಾಶದಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.